ಇವತ್ತು ನಮ್ಮೆಲ್ರಿಗೂ ಭಾಳ ಸಂತೋಷದ ದಿನ ಇದು ಯಾಕಂದರೆ ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ ಇದು ತುಂಬ ಹಳೆಯ ಕಥೆ ಆಗಿರೋದರಿಂದ ನಮ್ಮ ಶ್ರೀನಿಧಿ ಸರ್ ಅರವಿಂದ್ ಸರ್ ಹಾಗೂ ಚಾನಲಲ್ಲಿ ಅದರದೇ ಆದ ಒಂದು ತಂಡ ಸೇರಿಕೊಂಡು ಆ ಕಥೆಯ ಹಿನ್ನೆಲೆ ಏನು ಅದನ್ನು ರಿಸರ್ಚ್ ಮಾಡಿ ಯಾಕಂದರೆ ಸೋಷಿಯಲ್ ಸೀರಿಯಲ್ಗಳಾದರೆ ನಾವು ಹೇಗೆ ಬೇಕಾದರೂ ಮಾಡ್ಕೋಬಹುದು ಅಲ್ಲ ಲಿಮಿಟೇಷನ್ಗಳು ಇರುತ್ತೆ ಹಾಗಂತಲ್ಲ ಆದರೆ ಇದು ಸ್ವಲ್ಪ ಕಷ್ಟದ ವಿಷಯ ಹಾಗಾಗಿ ಅದಕ್ಕೆ ಜಾನಪದ ಕತೆಗಳನ್ನು ಅಥವಾ ತುಂಬ ಹಳೆಯ ಹಾಡುಗಳನ್ನು ಆ ಕತೆ ಏನಿದೆ ಹಿಂದೆ ಅದನ್ನು ರಿಸರ್ಚ್ ಮಾಡಿಕೊಂಡು ಆ ಕತೆ ವಿಸ್ತರಣೆ ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ಗಳು ಇದೆಲ್ಲವನ್ನು ಅವರೇನು ರೆಡಿ ಮಾಡಿ ಕೊಟ್ಟಿರ್ತಾರೆ ಅದನ್ನು ನಾವು ಅದಕ್ಕೆ ತಕ್ಕಂಗೆ ಪ್ರೇಕ್ಷಕರಿಗೆ ಏನು ಬೇಕು ಅದನ್ನ ಚಿತ್ರೀಕರಣ ಮಾಡಿ ಕೊಡ್ತಾ ಇದೇವೆ ಅದು ಜನರಿಗೂ ಇಷ್ಟ ಆಗಿದೆ ಹಾಗಾಗಿ ನಮ್ಮನ್ನು ಇವತ್ತು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೇನೆ ಇನ್ನು ನಾವಿವತ್ತು ಈ ಮಟ್ಟಕ್ಕೆ ಬರೋಕ್ಕೆ ನಮ್ಮ ನಿರ್ಮಾಪಕರಾದಂತ ಶ್ರೀನಿವಾಸ್ ಸರ್ ಅರವಿಂದ್ ಸರ್ ಹಾಗೂ ಚಾನಲ್ನ ಎಲ್ಲಾ ಸಿಬ್ಬಂದಿಗಳ ಸಹಕಾರದಿಂದ ಎಲ್ಲ ಕಲಾವಿದರ ಸಹಕಾರದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದು ಮುಟ್ಟಿದ್ದೇವೆ ಅದರಲ್ಲೂ ಇಲ್ಲಿ ತಂತ್ರ ತಂತ್ರಜ್ಞರು ಭಾಳ ಕಷ್ಟಪಡಬೇಕಾಗುತ್ತೆ ಯಾಕಂದರೆ ಒಂದು ಫ್ರೇಮ್ ಹೇಗಿದೆ ಅಲ್ಲೇ ಶೂಟ್ ಮಾಡೋಕ್ಕಾಗಲ್ಲ ಅದು ಹಿಂದಿನ ಕಾಲಕ್ಕೆ ತಕ್ಕಂತೆ ಅದೆಲ್ಲ ರೆಡಿ ಮಾಡಿಕೊಂಡು ಮಾಡಿಕೊಳ್ಬೇಕಾಗುತ್ತೆ ಅದರಲ್ಲೂ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ ರಾತ್ರಿ ನಿದ್ದೆ ಕೂಡ ಸರಿಯಾಗಿ ಮಾಡೋಕ್ಕಾಗಲ್ಲ ಅವರಿಗೆ ಯಾಕಂದರೆ ಇವತ್ತಿನ ಟೆನ್ಷನ್ ಜೊತೆಗೆ ನಾಳೆ ಏನಿದೆ ನಾಳೆ ಏನು ಬೇಕು ಆಸಕ್ತಿಗೆ ತಕ್ಕಂತೆ ತಕ್ಕಂತೆ ಅದೆಲ್ಲವನ್ನು ರೆಡಿ ಮಾಡ್ಕೊಳ್ಬೇಕಂದ್ರೆ ನಿಜವಾಗ್ಲೂ ಇದು ಕೆಲವೊಂದು ಸಲ ನಮಗೆ ಮುಕ್ಕಾಲುವರೆ ಎಪಿಸೋಡ್ ಕೊಡಬೇಕಾಗುತ್ತೆ ಕೆಲವೊಂದು ಸಲ ಒಂದೊಂದು ಗಂಟೆ ಎಪಿಸೋಡ್ ಕೊಡಬೇಕಾಗುತ್ತೆ ಆವಾಗ ನಿದ್ದೆ ಇಲ್ಲದೆ ಸುಟ್ಟು ಕೂಡ ನಮ್ಮ ಟೆಕ್ನಿಷಿಯನ್ಸ್ ತಂಡ ಅದರಲ್ಲೂ ಡೈರೆಕ್ಷನ್ ತಂಡ ಏನಿದೆ ಅದು ಹಗಲು ರಾತ್ರಿ ಕೆಲಸ ಮಾಡಿರುತ್ತೆ ಇಡೀ ತಂಡದ ಒಂದು ಸತತವಾದ ಪರಿಶ್ರಮದಿಂದ ನಾವೆಲ್ಲ ಇವತ್ತು ಈ ಎಲ್ಲರೂ ಸೇರ್ಕೊಂಡು ಈ ಖುಷಿಯ ಸಂಭ್ರಮವನ್ನು ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ ಪ್ರೇಕ್ಷಕರ ಸಪೋರ್ಟ್ ತುಂಬಾ ಇದೆ ಈ ಸೀರಿಯಲ್ಗೆ ತಾಯಿ ರೇಣುಕಾ ಎಲ್ಲಮ್ಮ ಆಶೀರ್ವಾದದಿಂದ ಹೀಗೆ ನಾವು ಯಶಸ್ವಿಯ ಪಯಣದಲ್ಲಿ ಮುಂದುವರಿಯಕ್ಕೆ ಆಶೀರ್ವದಿಸಲಿ ಆ ತಾಯಿ ಆಮೇಲೆ ಎಲ್ಲ ಪ್ರೇಕ್ಷಕರ ಆಶೀರ್ವಾದವು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ ನಮಸ್ತೆ ನಾನು ಶ್ರೀನಿಧಿ ಡಿ ಎಸ್ ಅಂತ ರೇಣುಕಾ ಎಲ್ಲಮ್ಮ ಧಾರಾವಾಹಿಯ ಚಿತ್ರಕತೆ ಬರಹಗಾರ ನನಗೆ ಇದಕ್ಕಿಂತ ಹಿಂದೆ ಮೈಥಾಲಜಿಯನ್ನ ಬಹಳ ಬರದ ಅಭ್ಯಾಸ ಏನೂ ಇರಲಿಲ್ಲ ಅರವಿಂದ್ ಮತ್ತು ಶ್ರೀನಿವಾಸ ಅವರೇ ಮಾಡ್ತಾ ಇರುವಂತಹ ಯಡಿಯೂರ ಸಿದ್ದಲಿಂಗೇಶ್ವರ ಬರೀತಾ ಇದ್ದೆ ಚಾನೆಲ್ ಈ ರೇಣುಕಾ ಎಲ್ಲಮ್ಮ ಧಾರಾವಾಹಿಯನ್ನ ಮಾಡಬೇಕು ಅಂತ ಹೇಳಿದಾಗ ನಮ್ಗೆ ಬಹಳ ಸವಾಲುಗಳು ಯಾಕೆ ಯಾಕೆಂತಂದ್ರೆ ಇದು ಜಮದಗ್ನಿ ರೇಣುಕೆ ಪರಶುರಾಮ ಇತ್ಯಾದಿಗಳ ಕಥೆ ಪುರಾಣದಲ್ಲಿ ಒಂದು ಥರ ಇದೆ ಜನಪದವಾಗಿ ಒಂದು ಥರ ಇದೆ ನೀವು ಉತ್ತರ ಕರ್ನಾಟಕದ ಉದ್ದಕ್ಕೂ ಹೋಗಿ ಕೇಳಿದ್ರೆ ಬಹಳ ಲಾವಣಿಗಳು ಜನಪದ ಕಥೆಗಳು ಪುರಾಣದ ಕಥೆಗಳು ಎಲ್ಲ ಮಿಳಿತವಾಗಿ ಈ ಕಥೆ ತುಂಬ ವಿಸ್ತಾರವಾಗಿಯೂ ಬೇರೆ ಬೇರೆ ಥರದಲ್ಲಿಯೂ ಇದೆ ಅಂದರೆ ಈಗ ನಿಮಗೆ ಗೊತ್ತಿರೋ ರೇಣುಕೆ ಎಲ್ಲಮ್ಮನ ಕತೆ ಹೊಂದಿರ್ಬೋದು ನನಗೆ ಗೊತ್ತಿರೋದು ಹೊಂದಿರ್ಬೋದು ನೂರಾರು ಥರದ ಕಥೆಗಳಿದಾವೆ ನೀವು ಉತ್ತರ ಭಾರತಕ್ಕೆ ಹೋದರೆ ಅಲ್ಲಿ ಕೂಡ ರೇಣುಕಾ ಎಲ್ಲಮ್ಮರ ಕಥೆ ಬೇರೆ ಥರದಲ್ಲಿ ಇದೆ ಜಮದಗ್ನಿ ರೇಣುಕೆಯ ಬದುಕಿನ ಕತೆ ಪರಶುರಾಮರ ಕತೆ ಇದನ್ನೆಲ್ಲ ಸೇರಿ ನಾವು ಈ ಧಾರಾವಾಹಿಯನ್ನು ಮಾಡಲಿಕ್ಕೆ ಹೊರಟಿದ್ದು ನೀವು ಇಲ್ಲಿ ನೋಡ್ತಾ ಇದ್ರಿ ಅಂದರೆ ಈ ಸೆಟ್ ವರ್ಕ್ಗಳು ಕೆಲಸ ನಮ್ಮ ನಂದಿ ಮೂವೀಸ್ನ ಅರವಿಂದ್ ಮತ್ತು ಶ್ರೀನಿವಾಸ್ ಅವರು ಬಹಳ ಶ್ರಮ ಹಾಕಿ ಅಂದರೆ ಸುಮಾರು ಇದಕ್ಕೊಂದು ಹತ್ತಿರ ಎಪ್ಪತ್ತೈದರಿಂದ ಎಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿ ರೂಪಾಯಿಗಳು ಇದರ ಸೆಟ್ ವರ್ಕಿಗೆ ಕೆಲಸ ಆಗಿದೆ ಒಂದು ಎರಡರಿಂದ ಮೂರು ತಿಂಗಳ ಕಾಲ ಈ ಸೆಟ್ ಹಾಕಿ ರೆಡಿ ಮಾಡಿ ಆ ನಂತರ ಚಿತ್ರೀಕರಣ ಶುರು ಮಾಡಿದ್ದು ಸುವರ್ಣ ವಾಹಿನಿಯ ಫಿಕ್ಷನ್ ಹೆಡ್ ಆದ ಶಿಲ್ಪಾ ಕೊಟೇಚ ಅವರು ಬಿಸ್ನೆಸ್ ಹೆಡ್ ಆದ ಸುಷ್ಮಾ ಮೇಡಮ್ ಅವರು ಮತ್ತು ಆಗ ಸ್ಟ್ರಾಟಜಿ ಹೆಡ್ ಆಗಿದ್ದ ಈಗ ಬಿಸ್ನೆಸ್ ಹೆಡ್ ಆಗಿರುವ ಅಸೋಸಿಯೇಟ್ ಬಿಸ್ನೆಸ್ ಹೆಡ್ ಆಗಿರುವ ರಾಜ್ ಅವರು ಇವರೆಲ್ಲ ಸೇರಿ ಕೂತು ಒಂದು ಚರ್ಚೆ ಮಾಡಿ ಈ ಕಥೆಯನ್ನು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ರು ಅದಕ್ಕೋಸ್ಕರ ನಾನು ಚಾನಲಿಗೆ ಆಭಾರಿ ಮತ್ತು ಡೈರೆಕ್ಟರ್ ಹೇಳಿದಾಗೆ ಇದರ ಹಿಂದಿನ ಶ್ರಮ ಅಪಾರವಾಗಿತ್ತು ಅಂದರೆ ಪ್ಲಾಸ್ಟಿಕ್ ಬಾಟ್ಲಿ ಕಾಣಿಸುವ ಹಾಗಿಲ್ಲ ಆಧುನಿಕವಾದ ವಸ್ತುಗಳು ಇದರಲ್ಲಿ ಗೋಚಾರ ಆಗೋಂಗಿಲ್ಲ ಸಿ ಜಿ ಮಾಡಬೇಕಾಗುತ್ತೆ ಗ್ರಾಫಿಕ್ಸ್ ತಂಡ ಸಂತೋಷ್ ಅಂತ ಸಿ ಜಿ ಅವರು ಮುಂಬೈಯಲ್ಲಿ ಕೂತು ಇದರ ಕೆಲಸ ಮಾಡಿ ನಮಗೆ ಕೊಡ್ತಾರೆ ಹಾಗೆ ಒಂದು ಸಾವಿರ ಸಂಚಿಕೆಗಳನ್ನು ಮಾಡಬೇಕು ಅಂತಂದರೆ ರೇಣುಕೆ ಎಲ್ಲಮ್ಮರು ಕೂಡ ಇಲ್ಲಿ ಮೂರು ಜೊತೆ ರೇಣುಕೆ ಎಲ್ಲಮ್ಮರು ವಿಧಾರವಾಹಿ ಬಂದು ಹೋಗಿದ್ದಾರೆ ಆಡಿಯನ್ಸ್ ಕೂಡ ಅವರನ್ನು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ ಒಟ್ಟಾರೆಯಾಗಿ ಒಂದು ತಂಡದ ಶ್ರಮದಿಂದ ಮಾತ್ರ ಇಂತಹದ್ದೊಂದು ಕೆಲಸ ಆಗೋಕ್ಕೆ ಸಾಧ್ಯ ಇವತ್ತಿನ ದಿವಸದಲ್ಲಿ ಒಂದು ಧಾರಾವಾಹಿಯನ್ನು ಒಂದು ಸಾವಿರ ಸಂಚಿಕೆಗಳ ಕಾಲ ಮಾಡೋದಂದ್ರೆ ಅದು ತುಂಬ ಕಷ್ಟಕರವಾದಂತಹ ವಿಚಾರ ನೋಡಿದ್ರಿಗೆ ಅದು ಇಷ್ಟವೂ ಆಗಬೇಕು ಮತ್ತು ಕುತೂಹಲವನ್ನು ಉಳಿಸಿಕೊಂಡು ಒಂದು ಪೌರಾಣಿಕ ಧಾರಾವಾಹಿಯನ್ನು ಕಟ್ಟುವುದು ತುಂಬ ಶ್ರಮ ಬೇಡುವ ಕೆಲಸ ಒಟ್ಟಾರೆ ನಾವೆಲ್ಲ ತಂಡವಾಗಿ ಈ ಕೆಲಸವನ್ನು ನಮಗೆ ತೃಪ್ತಿಯಾಗುವ ಹಾಗೆ ಮಾಡಿದ್ದೇವೆ ಅಂತ ನಮ್ಮ ಅನಿಸಿಕೆ ಮತ್ತು ಇದು ಕೇವಲ ನಾವು ನಮಗೇನು ಬೇಕೋ ಅದನ್ನು ಮಾತ್ರ ಮಾಡ್ತಾ ಇರಲ್ಲ ಆಡಿಯನ್ಸ್ ಹತ್ರ ಹೋಗ್ತೀವಿ ಫೀಮೇಲ್ ಗ್ರೂಪ್ ಡಿಸ್ಕಷನ್ಗಳು ಆಗುತ್ತೆ ಅಲ್ಲಿಂದ ಫೀಡ್ಬ್ಯಾಕ್ ತಗೋತೀವಿ ಜನಕ್ಕೆ ಯಾವ್ದು ಇಷ್ಟ ಆಗ್ತಾ ಇದೆ ಯಾವ್ದು ಇಷ್ಟ ಆಗ್ತಾ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಏನು ಪ್ರಶ್ನೆ ಕೇಳ್ತಾರೆ ಅವ್ರಿಗೆ ಏನು ಬಯಸ್ತಾರೆ ಇದೆಲ್ಲವನ್ನು ಇಟ್ಟುಕೊಂಡು ನಾವು ಒಂದು ಕಥೆಯನ್ನು ಕಟ್ಟಿ ಧಾರಾವಾಹಿಯ ಚಿತ್ರಕಥೆ ಮಾಡಿ ಆಮೇಲೆ ಸಂಭಾಷಣೆ ಬರೀತೀವಿ ಸ್ವರ್ಣ ಅಂತ ಸಂಭಾಷಣೆ ಬರೀತಾಳೆ ಡೈರೆಕ್ಟರ್ ವಿಷ್ಣು ಸರ್ ಇದ್ದಾರೆ ಇದಕ್ಕಿಂತ ಹಿಂದೆ ತ್ರಿಶೂಲ್ ಸರ್ ಡೈರೆಕ್ಷನ್ ಮಾಡಿದ್ದಾರೆ ಸೊ ಒಂದು ಬಹಳ ದೊಡ್ಡ ತಂಡ ಸತತವಾಗಿ ಎರಡೂವರೆ ಮೂರು ವರ್ಷಗಳ ಕಾಲದಿಂದ ಈ ಪ್ರಾಜೆಕ್ಟ್ ಮಾಡ್ಕೊಂಡು ಬರ್ತಾ ಇದೆ ಬರೀ ಒಂದು ಸಾವಿರ ಎಪಿಸೋಡ್ ಅನ್ನೋದು ನಂಬರ್ ಆಗಿ ಕಾಣಬಹುದು ಬಟ್ ಇದರ ಹಿಂದೆ ನೂರಾರು ಜನರ ಶ್ರಮ ಇದೆ ಪ್ರೊಡಕ್ಷನ್ ಹೌಸ್ ಸತತವಾಗಿ ಮೂರು ವರ್ಷದಿಂದ ಒಂದು ಐವತ್ತು ನೂರು ಕುಟುಂಬಗಳು ಇದರಿಂದ ಬದುಕು ಕಾಣ್ತಾ ಇದೆ ದೇ ಆರ್ ಅರ್ನಿಂಗ್ ಮನಿ ಬಿಕಾಸ್ ಆಫ್ ದಿಸ್ ಅಂದರೆ ತಾಯಿ ರೇಣುಕಾ ಎಲ್ಲಮ್ಮ ಕೃಪೆಯಿಂದ ಈ ಧಾರವಾಹಿ ಇಲ್ಲಿ ತನಕ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು ನಮ್ಮನ್ನು ಬೆಂಬಲಿಸಿದ ಎಲ್ಲ ವೀಕ್ಷಕ ವರ್ಗದವರಿಗೂ ಮತ್ತು ಸದಾಕಾಲ ನಮಗೆ ಸಲಹೆ ಸೂಚನೆಗಳನ್ನು ನೀಡಿ ತಿದ್ದಿ ತೀಡಿ ಈ ಧಾರಾವಾಹಿಯನ್ನು ಹೇಗೆ ಮಾಡಬೇಕು ಅಂತ ಮಾರ್ಗದರ್ಶನ ಕೊಡ್ತಾ ಇರುವಂತಹ ಸಾರ್ಸುವರನಾದ ಎಲ್ಲರಿಗೂ ನಮ್ಮ ತುಂಬು ಹೃದಯದ ಕೃತಜ್ಞತೆಗಳು ಸಲ್ತವೆ ಮೊದಲನೇದಾಗಿ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ ನನ್ನ ಹೆಸರು ಶರತ್ ಕ್ಷತ್ರಿಯಾ ಅಂತ ಈ ಸೀರಿಯಲ್ನಲ್ಲಿ ನಾನು ಜಮದಗ್ನಿ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ ಸೊ ಈ ಪಾತ್ರ ನನಗೆ ತುಂಬ ಇಷ್ಟವಾಗಿ ಮಾಡ್ತಾ ಇದ್ದೀನಿ ಇದರಲ್ಲಿ ಸರ್ ಈಗಷ್ಟೇ ಹೇಳಿದ್ರು ಇದರಲ್ಲಿ ಭಾಷೆ ಆಗಿರಲಿ ಇಂಟೋನೇಷನ್ಸ್ ಆಗಿರಲಿ ಆಮೇಲೆ ಅದೆಲ್ಲ ವೇರಿಯೇಷನ್ಸ್ನ ನಾವು ನೀಟಾಗಿ ಮಾಡಬೇಕಾಗುತ್ತೆ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ಅದು ಅರ್ಥನೇ ಬೇರೆ ಬಂದ್ಬಿಡುತ್ತೆ ಸೊ ಇದನ್ನ ನಾವು ಸಾವಿರ ಎಪಿಸೋಡ್ನ ಇವತ್ತು ನಾವು ಕಂಪ್ಲೀಟ್ ಮಾಡ್ತಾ ಇದೀವಿ ಇದರ ಹಿಂದೆ ತುಂಬಾ ಜನ ಟೆಕ್ನಿಷಿಯನ್ಸ್ ಆಗಿರಲಿ ಅಂಡ್ ನಮ್ಮ ಪ್ರೊಡ್ಯೂಸರ್ ಅಂಡ್ ಚಾನಲ್ ಎಲ್ರ ಎಲ್ಲರ ಸಪೋರ್ಟ್ ಕಂಪ್ಲೀಟ್ ಮಾಡಿದೀವಿ ಸೊ ತುಂಬಾ ಇಷ್ಟ ಇದೆ ತುಂಬಾ ಖುಷಿ ಪಟ್ ಮಾಡ್ತಾ ಇದ್ದೀವಿ ಸೊ ಅಷ್ಟು ಹೇಳ್ಬೋದು ಅಂಡ್ ಅದು ಬಿಟ್ಟು ಚಮದಗ್ನಿ ಅನ್ನೋ ಪಾತ್ರ ಅದರಲ್ಲಿ ಎಲ್ಲ ರೀತಿ ಲೈಕ್ ಎಲ್ಲ ರೀತಿನೂ ಇರಬೇಕಾಗತ್ತೆ ಅವನು ಒಬ್ಬ ವೀರನು ಹೌದು ಅವನಿಗೆ ಫೈಟ್ಸ್ ಆಗಿರ್ಬೋದು ಅಥವಾ ಕೋಪ ಆಗಿರ್ಬೋದು ಪ್ರೀತಿ ಅಂತ ಬಂದ್ರೆ ಅದೇ ರೀತಿ ಕರ್ಗೋನು ಸೊ ಎಲ್ಲ ರೀತಿಯೂ ವೇರಿಯೇಷನ್ಸ್ ಇದೆ ಸೊ ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂಡ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ನಮಸ್ಕಾರ ಇವತ್ತು ನಮ್ಮೆಲ್ರಿಗೂ ಬಹಳ ಸಂತೋಷದ ದಿನ ಇದು ಯಾಕಂದ್ರೆ ಹ್ಮ್ ಹಾ ಮೇಡಮ್ ಒಂದು ಎರಡು ಇನ್ಸಿಡೆಂಟ್ ಇದೆ ಆ ಒಂದು ಸ್ವಯಂವರ ಸೀಕ್ವೆನ್ಸ್ ಇತ್ತು ಆ ಸೀಕ್ವೆನ್ಸ್ ಅಲ್ಲಿ ನಾನು ರೇಣುಕೆಗೆ ಹೋಗಿ ಹಾರ ಹಾಕಬೇಕು ಅದೊಂದು ಮೆಮೊರಿ ಇದೆ ಇನ್ನೊಂದು ರೇಣುಕೆ ಮರಳಿನ ಮಡಕೆ ಮಾಡ್ಕೊಂಡು ಬಂದಿರ್ತಾರೆ ಸೊ ಅದರಲ್ಲಿ ಅವರಿಗೆ ಬೈಯೋದೊಂದು ಸೀನ್ ಇತ್ತು ಯಾಕಂದ್ರೆ ಆ ಮೂಮೆಂಟ್ ಅಲ್ಲಿ ಆದಷ್ಟು ಬೇಗ ನೀರ್ ತಗೊಂಡ್ ಬರಬೇಕಾಗಿರುತ್ತೆ ಸೊ ಅವರಿಗೆ ಏನೋ ಒಂದು ಸ್ವಲ್ಪ ಮ್ಯಾನಿಪ್ಯುಲೇಷನ್ ಆಗಿ ಅವರು ನೀರ್ ತರೋದು ಸ್ವಲ್ಪ ಲೇಟ್ ಆಗುತ್ತೆ ಸೊ ಆ ಸೀಕ್ವೆನ್ಸ್ ನನಗೆ ತುಂಬಾ ಇಷ್ಟ ಆಗಿತ್ತು ಹಾ ಮೇಡಮ್ ಅಂದ್ರೆ ಪ್ಲೀಸ್ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ ನಾನು ಪಾತ್ರ ಮಾಡಬೇಕಾದ್ರೆ ಒಂದಷ್ಟು ಟೈಮ್ ಅಲ್ಲಿ ನಾನು ಕ್ಯಾರೆಕ್ಟರ್ ಇಂದ ಆ ಕಡೆ ಬಂದ ಮೇಲೂ ನಾನು ಕೋಪನ ಕ್ಯಾರಿ ಮಾಡ್ತಾ ಇದ್ದೆ ಒಂದಷ್ಟು ಸಲ ಅದು ಇಫೆಕ್ಟ್ ಆಗಿತ್ತು ಇವನ್ ಕೆಲವೊಂದು ಟೈಮಲ್ಲಿ ನನ್ನ ಪರ್ಸನಲ್ ಲೈಫಲ್ಲೂ ಅದು ಇಫೆಕ್ಟ್ ಆಗಿತ್ತು ಅಂದರೆ ಇಲ್ಲ ಅಷ್ಟೇ ಅಲ್ಲ ಇವನ್ ಮನೆಗೆ ಹೋದ್ರೂ ಒಂದೊಂದ್ಸಲ ನಾನು ಫಾರ್ ನೋ ರೀಸನ್ ಕೋಪದಲ್ಲಿರ್ತಾ ಇದ್ದೆ ಇವನ್ ನಮ್ಮ ತಾಯಿ ಜೊತೆ ಮಾತಾಡಬೇಕಾದ್ರು ಒಂದೊಂದ್ಸಲ ಐ ಡೋಂಟ್ ನೋ ಸಡನ್ ಆಗಿ ಕೋಪ ಬಂದ್ಬಿಡುತ್ತೆ ಬಟ್ ಯಾ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಬಟ್ ಅದು ಎಲ್ಲಿವರೆಗೂ ಅಂತ ಗೊತ್ತಿಲ್ಲ ಅಂದರೆ ಈ ಪಾತ್ರ ಏನಿದೆ ಅದನ್ನ ನನ್ನ ನನ್ನ ನಂಬಿಕೆ ಏನಂದ್ರೆ ಇದು ಪರಕಾಯ ಪ್ರವೇಶ ಹೊಂದಿದ್ರೆ ಮಾತ್ರ ಈ ಪಾತ್ರನ ಮಾಡಕ್ಕಾಗೋದು ಅಂತ ಮಿಸ್ ಆಗಿದೆ ಮೇಡಮ್ ನಾನು ಈಗ ಪ್ರೆಸೆಂಟ್ ಈ ಪಾತ್ರ ಮಾಡ್ತಾ ಇರೋದು ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಸೊ ಇದ್ರ ಜೊತೆಗೆ ಬೇರೆ ಪ್ರಾಜೆಕ್ಟ್ಗಳು ಬಂದಿತ್ತು ಬಟ್ ಆ ಪ್ರಾಜೆಕ್ಟ್ಗೆ ಹೋಗ್ಬೇಕಾದ್ರೆ ನಾನು ಇದನ್ನ ಡ್ರಾಪ್ ಮಾಡಬೇಕಿತ್ತು ಸೊ ಹಾಗಾಗಿ ನನಗಾಗ್ಲಿಲ್ಲ ಬಟ್ ಎಲ್ಲರ ಹತ್ರನು ನಾನು ಇಲ್ಲಿಂದ ಕ್ಷಮೆ ಕೇಳ್ತೀನಿ ಸಂಭಾವನೆ ವಿಚಾರ ಅಂತ ಬಂದ್ರೆ ನಮ್ಮ ಪ್ರೊಡ್ಯೂಸರ್ ಸರ್ ಹತ್ರ ಕೇಳಬೇಕು ಜನಪ್ರಿಯತೆ ಅಂತ ಬಂದರೆ ಹೌದು ಮೇಡಮ್ ತುಂಬ ರೀಚ್ ಆಗಿದೆ ಲೈಕ್ ನನಗೆ ಇಷ್ಟ ಆಗೋದೇನಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಅವ್ರು ಕೂಡ ನಂದು ಜಸ್ಟ್ ಐಸ್ ಅಥವಾ ವಾಯ್ಸಿಂದನೇ ನನ್ನನ್ನು ರೆಕಗ್ನೈಸ್ ಮಾಡ್ತಾ ಇದ್ದಾರೆ ನನಗದೊಂದು ತುಂಬ ಖುಷಿ ವಿಚಾರ ಚಿಕ್ಕ ಮಕ್ಳು ಕೂಡ ಬಂದು ಜಮದಗ್ನಿ ಅಂತ ಕಾಲಿಡ್ಕೊಂಡು ಅಪ್ ಅಪ್ಗೆ ಮಾಡಿದಾಗ ನನಗೂ ಖುಷಿ ಆಗುತ್ತೆ ಇವನ್ ಸ್ವಲ್ಪ ದೊಡ್ಡವರು ಕೂಡ ಲಾಸ್ಟ್ ಟೈಮ್ ಯಾರೋ ಒಬ್ರು ಬಂದರು ಅವರಿಗೆ ನಾನು ಜಮದಗ್ನಿ ಪಾತ್ರ ಮಾಡ್ತಾ ಇದ್ದೀನಿ ಅಂದಾಗ ಅವ್ರು ನನ್ನ ಕಾಲನ್ನ ಮುಟ್ಟಕ್ ಬಂದ್ರು ನಂಗೆ ತುಂಬಾ ಬೇಜಾರಾಯ್ತು ಆಗ ನಾನು ಅವ್ರನ್ನ ಎಪ್ಸಿ ನಾನು ಅವ್ರ ಕಾಲನ್ನ ಮುಟ್ಟಿದೆ ನಿಮ್ದು ನಿಮ್ಮ ಆಶೀರ್ವಾದ ಇದ್ರೆ ಸಾಕು ನಮಗೆ ಪ್ರೀತಿ ಕೊಟ್ರೆ ಸಾಕು ಅದೆಲ್ಲ ಇದೆಲ್ಲ ಬೇಡ ಅಂತ ಥ್ಯಾಂಕ್ ಯು ಏನಾದರೂ ನಿಮ್ಮ ಪಾತ್ರದ ಬಗ್ಗೆ ಪರಿಚಯ ಮಾಡ್ಕೊಡಿ ಈ ಕಡೆ ಬಂದು ಸೆಂಟರ್ ಬಂದು ಇವರಿಗೆ ಒಂದಿಷ್ಟು ವಿಶೇಷವಾದಂತಹ ವಿಚಾರಗಳು ನಡೀತಾ ಇತ್ತು ಮನೆಯಲ್ಲೂ ಕೂಡ ಕೋಪ ಮಾಡ್ಕೊತಾ ಇದ್ದಾರೆ ಅಂತ ಇವ್ರ ಪಾತ್ರ ಎಷ್ಟು ಮುಖ್ಯ ನಿಮ್ಮ ಪಾತ್ರ ಅದಕ್ಕಿಂತ ಹೆಚ್ಚು ಇರುತ್ತೆ ಟೈಟಲ್ಲೇ ಇಲ್ಲ ನಿಮಗೆ ಏನೇನು ಅನುಭವ ಆಯಿತು ಹೇಗೆ ಹೆಸರು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಮಾನಸ ನಾರಾಯಣ್ ಈ ಸೀರಿಯಲ್ ಅಲ್ಲಿ ಯಲ್ಲಮ್ಮ ಅನ್ನೋ ಪಾತ್ರನ ನಿರ್ವಹಿಸ್ತಾ ಇದ್ದೀನಿ ತುಂಬಾ ಖುಷಿ ಇದೆ ಮುಖ್ಯವಾಗಿ ನಾನು ಯಲ್ಲಮ್ಮ ದೇವಿನ ಪೂಜಿಸ್ತಿದ್ದೆ ಅದೇ ಕ್ಯಾರೆಕ್ಟರ್ ಬಂದಿರೋದು ಸಿಕ್ಕಾಪಟ್ಟೆ ಖುಷಿ ಇದೆ

ಮೇಡಮ್ ಸೀರಿಯಲ್ ಸ್ಟಾರ್ಟ ಆದಾಗ ನಿಮ್ಮನ್ನ ಜನ ಗುರುತಿಸ್ತಾ ಇದ್ದಾರ ಅಥವಾ ಸೀರಿಯಲ್ ಸ್ಟಾರ್ಟ್ ಆದ್ಮೇಲೆ ಯಾರಾದ್ರೂ ಬಂದು ನಾನು ಈ ಸೀರಿಯಲ್ ನೋಡ್ತಾ ಇದೀನಿ ಅಂತ ಹೇಳಿದ್ದುಂಟ ಅಥವಾ ಒಂದು ಫ್ಯಾನ್ಸ್ ಕ್ರಿಯೇಟ್ ಆಗಿದಾರ ಅಂತ ಸರ್ ನಮ್ಮ ಕಡೆ ಎಲ್ಲ ಸೀರಿಯಲ್ ನೋಡೋರು ತುಂಬಾ ಜನ ಇದ್ದಾರೆ ಸರ್ ನಾನು ಪರಿಚಯ ನಾ ನಾನು ಬಂದಾಗಿಂದನೇ ಅಂತಲ್ಲ ಮುಂಚೆ ಈ ಸೀರಿಯಲ್ ನೋಡ್ತಿದ್ದಾರೆ ನೋಡ್ತಿದಾರೆ ಇವನ್ ನಮ್ಮನೆಲ್ಲೂ ನೋಡ್ತಿದ್ದಾರೆ ನಮ್ಮನೆಲ್ಲೂ ಮುಂಚೆ ಇಂದನೇ ನೋಡ್ತಿದ್ದಾರೆ मतलब ಫೀಮೇಲ್ ಆಕ್ಟರ್ಸ್ ಅಂದ್ರೆ ಸಹಜವಾಗಿ ಫಸ್ಟ್ ಸಿನಿಮಾ ಅಂದ್ರೆ ಗ್ಲಾಮರ್ ಲುಕ್ ಇರಬೇಕು ಅಂತಂದ್ರೆ ಏನೋ ಒಂದು ವಿಲನ್ कैरेक्टर ಆಗಿರಬೇಕು ಅಂತ ತುಂಬ ಆಸೆ ಪಡ್ತಾರೆ ಈಗಿನ ಮುжди ಇದೆ ಬಟ್ ನೀವು ಹಿಸ್ಟೋರಿಕಲ್ ಒಪ್ಪರೋ ಕಾರಣ ಏನು ಯಾಕೆ ಇದೆ ಈ ಕಥೆ ಅನ್ನು ಒತ್ತುಕೊಂಡ್ರಿ ಸರ್ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೋಬೇಡಿ ನನಗೆ ಮೊದ್ಲಿಂದಾನೋ ಗ್ಲಾಮರ ಆಗ ಕಾಣಿಸ್ಬೇಕು ಅಂತ ಇಷ್ಟ ಇಲ್ಲ ಯಾವುದೇ ಪಾತ್ರ ಆಗಲಿ ಲಕ್ಷ್ಮಣವ ಕಾಣಿಸ್ಬೇಕು ಅಂತ ಇಷ್ಟ ಆಯ್ತು ಪ್ರಿಪೇರ್ ಆಗ್ತಿದ್ರು ಸರಿ ಅಂತ ಹೇಳ್ತಾ ಇಂತಾ ಇರುತ್ತಾ ಅಲ್ಲ ಥಿಯೇಟರ್ ಎಕ್ಸ್‌ಪೀರಿಯೆನ್ಸ್ ಆ ತರದಲ್ಲಿ ಇರುತ್ತಲ್ಲ ಸರಿ ಆ ಆತರ ಇಲ್ಲ ಕಾಣಿಸ್ಕೊಂಡ್ರಿ ಅದು ದೊಡ್ಡ ಮಟ್ಟದ ಸೀರಿಯಲ್ಗಳಲ್ಲಿ ಮಾಡಿ ಅಂದ್ರೆ ಕನ್ನಡದಲ್ಲಿ ನಿಮ್ಮ ಮೊದಲನೇ ಸೀರಿಯಲ್ ಅಥವಾ ಕನ್ನಡಕ್ಕೆ ಬಂದಿದ್ದಾಗ ಇಲ್ಲ ನಾನು ಮೊದಲು ಕನ್ಯಾದನ ಮಾಡಿದ್ದೆ ಕನ್ನಡ ಅಲ್ಲಿ ಆಮೇಲೆ ಸ್ಟಾರ್ ಸುವರ್ಣ ವರ್ಣ ಅಲ್ಲೇ ನೆಗೆಟಿವ್ ರೋಲ್ ಮಾಡಿದ್ದೆ ಇದು ಕನ್ನಡ ನನ್ನ ತರ್ಡ್ ಸೀರಿಯಲ್ ಬಗ್ಗೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ವರ್ಷ ನಾನು ರೇಣುಕಾ ಪಾತ್ರನ ಮಾಡ್ತಾ ಇದ್ದೀನಿ ನನ್ನ ಅನಿಸಿಕೆ ಪ್ರಕಾರ ಒಂದು ದೇವರ ಪಾತ್ರ ಸಿಗಬೇಕು ಅಂತ ಹೇಳಿದ್ರೆ ದೇವರಿಂದ ಆಶೀರ್ವಾದ ಇರಬೇಕು ಅಂತ ನನ್ನ ಅನಿಸಿಕೆ ಸೊ ಈ ಈ ಒಂದು ಪಾತ್ರನ ನಾನು ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೋದು ಅಂತ ನನ್ನನ್ನು ನಂಬಿ ಈ ಪಾತ್ರಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರೊಡ್ಯೂಸರ್ಸ್ ನನ್ನ ಚಾನಲ್ಗೆ ಥ್ಯಾಂಕ್ ಯು ಹೇಳೋಕೆ ಇಷ್ಟಪಡ್ತೀನಿ ಪರ್ಸ್ನಲಿ ಈ ಕ್ಯಾರೆಕ್ಟರ್ ನನ್ನ ಲೈಫಲ್ಲಿ ಅಂತ ಹೇಳಬೇಕು ಅಂದ್ರೆ ನಾನು ಏನಿದ್ದೀನಿ ನನಗೆ ಡೆಡ್ ಆಫಿಸ್ಟ್ ಆಗಿರೋ ಇರೋ ಒಂದು ಕ್ಯಾರೆಕ್ಟರ್ ಸೊ ಈ ಪಾತ್ರದಿಂದ ನಾನು ಪ್ರತಿದಿನ ಶೂಟ್ ಮಾಡ್ತಾ ಮಾಡ್ತಾ ಬಹಳಷ್ಟು ವಿಷಯಗಳನ್ನ ಕಲಿತಾ ಇದ್ದೀನಿ ಒಂದು ತಾಳ್ಮೆ ಇರ್ಬೋದು ಅಥವಾ ಕೋಪನ ಹೇಗೆ ಅಂದರೆ ಇಟ್ಕೊಂಡು ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು ಸೊ ಪ್ರತಿಯೊಂದನ್ನು ನಾನು ಈ ಪಾತ್ರದಿಂದ ಕಲಿತಾ ಇದ್ದೀನಿ ಅಂತ ಹೇಳ್ಬೋದು ಇಲ್ಲ ಹಂಗಲ್ಲ ಅಂದ್ರೆ ಐ ತಿಂಕ್ ಹ್ಯೂಮನ್ ಟೆಂಡೆನ್ಸಿ ಕೆಲವೊಬ್ರಿಗೆ ಹಂಗಿರುತ್ತೆ ಪಟ್ಟಂತ ರಿಯಾಕ್ಟ್ ಆಗೋದು ಅಥವಾ ಏನಾದ್ರೂ ಸಿಚುವೇಶನ್ ಇದ್ರೆ ಯೋಚನೆ ಮಾಡ್ದಿರ ಏನಾದ್ರೂ ಒಂದು ಡಿಸಿಷನ್ ತಗೊಳ್ಳೋದು ಅಥವಾ ಓವರ್ ಥಿಂಕ್ ಮಾಡೋದು ಐ ಥಿಂಕ್ ಇವಾಗಿನ ಇವಾಗಿನ ಜನರೇಷನ್ ಅಲ್ಲಿರೋದು ಒಂದು ಕಾಮನ್ ಥಿಂಗ್ ಅದು ಬಟ್ ಈ ಪಾತ್ರ ಮಾಡ್ತಾ ಮಾಡ್ತಾ ನಾನು ಆ ವಿಷಯಗಳನ್ನೆಲ್ಲ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು ನನ್ನ ಪರ್ಸನಲ್ ಲೈಫಲ್ಲೂ ತುಂಬಾ ಡಿಫ್ರೆನ್ಸ್ ಆಗಿದ್ದು ಅಷ್ಟೇ ಹಾ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸೋಮೇಶ್ವರ್ ಡಿ ಮಹೇಶ್ ಅಂತ ನನ್ನ ಏಜ್ ಇವಾಗ ಫಿಫ್ಟೀನ್ ಅಂಡ್ ನಾನು ಮಂಡ್ಯ ರಮೇಶ್ವರ್ ಅವ್ರದ್ದು ನಟನ ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ ಅಲ್ಲಿನ ಸ್ಟೂಡೆಂಟ್ ನಾನು ಅಂಡ್ ನನ್ನ ಕ್ಯಾರೆಕ್ಟರ್ ಹೆಸರು ಪರಶುರಾಮ ಏನು ಓದ್ತಾ ಇದ್ದೀರಾ ಓಕೆ ಹೆಂಗ್ ಮ್ಯಾನೇಜ್ ಮಾಡ್ತೀರ ಸ್ಕೂಲ್ಸ್ ಮತ್ತೆ ಇದು ಶೂಟಿಂಗ್ ಎಲ್ಲ ಅಂದ್ರೆ ನಾನು ಇವಾಗ ಕರೆಂಟ್ಲಿ ಸ್ಕೂಲ್ ಹೋಗ್ತಿಲ್ಲ ಹೋಮ್ ಸ್ಕೂಲ್ ಸೋ ನಾನು ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡ್ತೀನಿ ಕಷ್ಟ ಆಗ್ತಿದೆ ಎಜುಕೇಶನ್ ಕಷ್ಟ ಅಂತ ಏನಿಲ್ಲ ಈಗ ಸ್ಕೂಲ್ ಅಲ್ಲಿ ಪರ್ಮಿಷನ್ ಕೊಟ್ರಾ ಫಸ್ಟ್ ಕೇಳ್ ತಕ್ಷಣ ಈ ತರ ಸೀರಿಯಲ್ ಮಾಡ್ತಾ ಇದೀನಿ ಅಂದ್ರೆ ಪ್ರಾಬ್ಲಮ್ ಏನ ಇರಲಿಲ್ಲ ಪರ್ಮಿಷನ್ ಕೇಳಕ್ಕೆ ಪ್ರಾಬ್ಲಮ್ ಇರಲಿಲ್ಲ ಇಲ್ಲಿ ಬಂದಾಗ ಇಲ್ಲೇ ಆರಾಮಾಗಿ ಕ್ಲಾಸಸ್ ಅಟೆಂಡ್ ಮಾಡ್ತೀನಿ ಅವರಿಗಾದ್ರೆ ಹೊರಗಡೆ ಓಡಾಡ್ತಾ ಇರ್ತಾರೆ ಫೇಮಸ್ ಆಗಿದೆ ಹೇಗೆ ಅನ್ನಿಸ್ತಾ ಈ ಪಾತ್ರ ಮಾಡ್ತಿರೋದ್ರಿಂದ ಫೇಮಸ್ ಆಗಿದೆ ನಿಮ್ಮ ಫ್ರೆಂಡ್ಸ್ ಅಲ್ಲಿ ಏನು ಹೇಳ್ತೀರಿ ಅಂದರೆ ಫಸ್ಟ್ ಆಫ್ ಆಲ್ ತುಂಬ ತುಂಬ ಖುಷಿ ಆಗ್ತಿದೆ ಈ ಥರ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿರೋದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲರೂ ಮತ್ತು ಅವ್ರಿಗೂ ಮೊದಲಿಂದ ನೋಡ್ತಿದ್ರಲ್ಲ ಸೊ ಅವರೆಲ್ಲರೂ ಹೇಳ್ಕೊಂಡು ನನ್ನ ಫ್ರೆಂಡ್ ಹಿಂಗೆ ಅಂತ ಹೋದ್ರೆ ಎಕ್ಸ್ಪೀರಿಯೆನ್ಸ್ ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಚೆನ್ನಾಗಿದೆ ಅಕ್ಕ ಸೆಟ್ಟಲ್ಲಾಗಿರ್ಬೋದು ಪಾತ್ರದಾಗಿರ್ಬೋದು ನಾವು ಆ್ಯಕ್ಟ್ ಮಾಡ್ತಿರ್ಬೇಕಾದ್ರಾಗಿರ್ಬೋದು ತುಂಬ ಅಮೇಜಿಂಗ್ ಆಗಿದೆ ಸರ್ ಸಾವಿರ ದಿನಗಳು ಖುಷಿನ ಒಂದು ಮರ ಇಟ್ಕೊಳ್ಳಿ ಅದಾದಮೇಲೆ ಪ್ರಿಂಟೈನ್ ರೇಟ್ ಸೆಟ್ಟಿಗೆ ತುಂಬ ಖರ್ಚು ಮಾಡ್ತಾ ಇದ್ದಾರೆ ತುಂಬ ಸೂಕ್ಷ್ಮಿಯಾಗಿ ಮಾಡ್ತಾ ಇದ್ದಾರೆ ಸಿನಿಮಾ ಮಾಡೋವಷ್ಟು ಖರ್ಚಾಗ್ತಾ ಇದೆ ಅನ್ನೋದು ಸಾವಿರ ದಿನಗಳು ಸೆಟ್ ಹಾಕಿರುವಂಥದ್ದು ಸಿನಿಮಾ ಮಾತಲ್ಲ ಅದ್ರ ಬಗ್ಗೆ ಏನಬೇಕು ಎಷ್ಟು ತೊಡಗಲ್ಲ ಖರ್ಚು ಹಾಕೊಂಡಿದೆ ಎಷ್ಟು ಖರ್ಚಾಗಿದೆ ಹೇಳ್ಬೋದಾ ನಿಮ್ಮೆಲ್ಲರಿಗೂ ಬಂದಿದ್ದು ನಮಗೆ ಅಂತ ತುಂಬ ಖುಷಿ ಆಗ್ತದೆ ಸೊ ನಾವು ಯಡಿಯೂರು ಸಿದ್ದಲಿಂಗೇಶ್ವರ ಒಂದು ಆರವಹಿಸ್ತೀವಿ ನಾವು ಎಲ್ಲಮ್ಮ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಕನಸಾಗಿತ್ತು ಅಂದರೆ ನಾವು ನಮಗೆ ಈ ಡ್ರೀಮ್ ಪ್ರಾಜೆಕ್ಟ್ ಸಿಗುತ್ತೆ ಸಿಗಬೇಕು ಅಂತೇಳ್ಬಿಟ್ಟು ತುಂಬ ಎಫರ್ಟ್ ಹಾಕಿದ್ವಿ ಅದು ನಮ್ಮ ಸ್ಟಾರ್ ಸುವರ್ಣ ವಾಹಿನಿಯವರು ಅನುಕೂಲ ಮಾಡಿಕೊಡ್ತೀವಿ ಸೊ ಅದು ಅವರಿಗೆ ಫಸ್ಟು ಧನ್ಯವಾದ ಹೇಳಿ ನೆಕ್ಸ್ಟು ನಮ್ಮ ನಾವು ಇದನ್ನು ಫಸ್ಟು ಕತೆ ತೊಗೊಂಡೋಗಿ ಓಕೆ ಮಾ ಓಕೆ ಆದಮೇಲೆ ಈ ಒಂದು ಗ್ರೌಂಡ್ ಲೆವೆಲಲ್ಲಿ ಸಟ್ ವರ್ಕ್ ಮಾಡಬೇಕು ಆಮೇಲೆ ಗ್ರೌಂಡ್ ಲೆವೆಲಲ್ಲಿ ಸ್ಕ್ರಿಪ್ಟ್ ಆಗಲಿ ಮತ್ತು ಆರ್ಲಿ ಸೆಲೆಕ್ಷನ್ ಆಗಲಿ ಇದೆಲ್ಲ ತುಂಬ ಇರುತ್ತೆ ಸೊ ಒಂದು ಮ್ಯಾಕ್ಸಿಮಮ್ ಎಫರ್ಟ್ ಇದ್ದು ಅಂದರೆ ನಮಗೆ ಇವತ್ತರ್ಗು ಈ ಸಾವಿರ ಸಂಭ್ರಮ ಇಲ್ಲಿ ದಾಡ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ ಆ ತಾಯಿಯ ಕೃಪೆ ಅನಿಸುತ್ತೆ ಅದು ಇಲ್ಲಿವರೆಗೂ ಬಂದಿತ್ತು ಅಂದರೆ ನಮಗೆ ಟೆಕ್ನಿಷಿಯನ್ಸ್ ಆಗಿರ್ಬೋದು ಆರ್ಟಿಸ್ಟ್ ಆಗಿರ್ಬೋದು ನಮ್ಮ ರೈಟರ್ ಆಗಿರ್ಬೋದು ನಮ್ಮ ತ್ರಿಶೂ ಸರ್ ಡೈರೆಕ್ಟರ್ ಆಗಿರ್ಬೋದು ಮತ್ತು ವಿಷ್ಣು ಅವರು ಆಗಿರ್ಬೋದು ನಮ್ಮ ಕ್ಯಾಮ್ರಾಮನ್ ಆಗಿರ್ಬೋದು ನಮ್ಮ ಎಡಿಟ್ರುಗಳಾಗಿರ್ಬೋದು ನಮ್ಮ ಪಾರ್ಟ್ನರ್ ಆಗಿರ್ಬೋದು ನಾವೆಲ್ಲರೂ ಒಂದು ಥೀಮ್ ಆಗಿ ಒಂದು ಜೊತೆ ನಿಂತು ಕತೆ ಪ್ಲೇ ಡೈಲಾಗು ಆಮೇಲೆ ಚಾನಲ್ ಅವರು ಕೂಡ ನಮಗೆ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನಮ್ಗೆ ತುಂಬ ಖುಷಿ ಆಗ್ತಿದೆ ಅಂದರೆ ನಾವು ಈ ಥೌಸಂಡ್ ಎಪಿಸೋಡ್ ಮಾಡೋದು ಇವತ್ತಿನ ಇದರಲ್ಲಿ ತಮಾಷೆ ಮಾತಲ್ಲ ಸೊ ಇಲ್ಲಿವರೆಗೂ ನಾವು ಬಂದಿದ್ವಲ್ಲ ನಮಗೆ ಅಷ್ಟು ಖುಷಿ ಥ್ಯಾಂಕ್ಸ್ ತುಂಬ ಪಾರ್ಟ್ ಎಲ್ಲರಿಗೂ ನಮಸ್ಕಾರ ನಿಮ್ಮೆಲ್ಲರಿಗೂ ತುಂಬ ಸ್ವಾಗತ ಕೊಡ್ತೀನಿ ನಾವು ಈ ತರ ಧಾರಾವಾಹಿನ ಮಾಡಬೇಕು ಅಂತ ಅನ್ಕೊಂಡಾಗೀಗ ಶ್ರೀನಿವಾಸ್ ಅವರು ಎಲ್ಲ ಹೇಳಿದರು ನಮ್ಮ ಪಾರ್ಟ್ನರು ಹಿಂದೆ ನಾವು ಮೊದಲನೇದಾಗಿ ಕೊರೋನಾ ಟೈಮಲ್ಲಿ ಶುರು ಮಾಡಿದ್ದು ಶ್ರೀ ಎಡಿ ಎಸ್ ಅದು ಕೂಡ ನಮ್ಮ ಸಾವಿರದ ಮುನ್ನೂರ ಇಪ್ಪತ್ತು ಸಂಚಿಕೆಗಳನ್ನು ಪೂರೈಸಿತು ಎರಡನೇದಾಗಿ ಈಗ ರೇಣುಕ ಇಲ್ಲಮ್ಮ ಶ್ರೀಮಂಗು ಸಾವಿರ ಸಂಚಿಕೆ ಇನ್ನೊಂದು ಇದೇ ಮೈತೋ ದೇವಿ ಮಹಾತ್ಮೆ ಅಂತ ನಡೀತಾ ಇದೆ ಅದು ಐನೂರ ಹತ್ರ ಬರ್ತಾ ಇದೆ ಬಟ್ ಏನು ಅಂತಂತಂದ್ರೆ ಈ ತರ ಮೈತೋ ಶೋ ಮಾಡೋದು ತುಂಬಾ ಅಷ್ಟು ಈಸಿ ಅಲ್ಲ ಯಾಕೆಂದ್ರೆ ಹಿಂದೆ ನಮ್ಮ ಚಾನಲ್ಗಳು ಏನು ಏನ್ ಮಾಡೋ ಅಂದ್ರೆ ಮೈತಾ ಶೋ ಅಂತ ತಕ್ಷಣ ಯಾವ್ದು ಹೊರಗಡೆ ಸ್ಟೇಟ್ ಅವರಿಗೆ ಕೊಡೋರು ಮುಂಬೈ ಆ ಥರ ಎಲ್ಲ ಕೊಡೋರು ಯಾಕಂದ್ರೆ ನಮ್ಮ ಕನ್ನಡದಲ್ಲಿ ಯಾರು ಮೈತಾ ಶೋ ಮಾಡಕ್ ಆಗ್ತಿರ್ಲಿಲ್ಲ ಅಂದ್ರೆ ಚಾನಲ್ ಅವರು ಮ್ಯಾನೇಜ್ಮೆಂಟ್ ಅದನ್ನ ಒಪ್ತಿರ್ಲಿಲ್ಲ ಆ ಸೆಟ್ ಆಗಲ್ಲ ಆ ಗ್ರಾಫಿಕ್ಸ್ ಮಾಡೋದಿಕ್ಕಾಗಲ್ಲ ಅನ್ನೋದೊಂದು ಚಾನಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಇತ್ತು ಬಟ್ ಆದ್ರೆ ನಮಗೆ ಒಂದು ಅವಕಾಶನ ಅವಾಗಿದ್ದಂತಹ ಮ್ಯಾನೇಜ್ಮೆಂಟ್ ನಮಗೆ ಮೊದಲನೇದಾಗಿ ಯಡಿಯೂ ಸಿದ್ದಂಗೇಶ್ವರ ಧಾರವಾಹಿಗೆ ಅವಕಾಶ ಕೊಟ್ಟು ಆ ಧಾರಾವಾಹಿ ಮಾಡಬೇಕಾದ್ರೆ ನಮಗೆ ತುಂಬಾ ಸವಾಲುಗಳಿದ್ದು ಯಾಕೆ ಅಂತಂದ್ರೆ ಅದನ್ನ ಕೊರೋನಾ ಟೈಮಲ್ಲಿ ಶುರು ಮಾಡಿದಂತ ಧಾರಾವಾಹಿ ಬಟ್ ಅದು ಸಾವಿರದ ಮುನ್ನೂರ ಇಪ್ಪತ್ತು ಎಪಿಸೋಡ್ ಬಂದಿದ್ದು ನಮಗೆ ಖುಷಿ ಎಲ್ಲಮ್ಮ ಎಲ್ಲಮ್ಮ ಹೇಳಬೇಕು ಅಂತಂದ್ರೆ ಇದು ಎಲ್ಲಮ್ಮನ ಕತೆ ನಮ್ಮ ಮೊದಲಿಂದ ಶುರು ಮಾಡಿದ್ದು ನಮ್ಮ ರೈಟರ್ ತ ಶ್ರೀನಿಧಿ ಸರ್ ಆ ಮೊದಲಿಂದಾಗಿ ಎಲ್ಲಮ್ಮ ಮಾಡ್ಬೇಕು ಅಂದಾಗ ನಮ್ಗೆ ಒಂದು ಸ್ವಲ್ಪ ಭಯ ಇತ್ತು ಮತ್ತೆ ಮೈತಾ ಶೋ ಮಾಡಬೇಕಲ್ವಾ ಮೈತು ಅಂದ್ರೆ ತುಂಬಾ ಕಷ್ಟ ಯಾಕೆಂತಂದ್ರೆ ಅದದ್ದೇ ಅಂತ ಒಂದು ಕಾಸ್ಟ್ಯೂಮು ಮೇಕಪ್ ಸೆಟ್ಟು ಇದೆಲ್ಲ ತುಂಬ ಇನ್ವೆಸ್ಟ್ಮೆಂಟ್ ಆಗುತ್ತೆ ಸರ್ ಖಂಡಿತ ಆಗುತ್ತಾ ನಮ್ಮ ಕೈಯಿಂದ ಅಂತಂದಾಗ ನಮ್ಮ ಶ್ರೀನಿ ಸರ್ ಇಲ್ಲ ಮಾಡೋಣ ಚೆನ್ನಾಗಿರುತ್ತೆ ತಾಯಿದು ಆಶೀರ್ವಾದ ನಮ್ಮ ಮೇಲಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ ಅಂತಂದು ನಾವು ಎಲ್ಲಮ್ಮನ ಮುಹೂರ್ತನೇ ನಾವು ಎಲ್ಲಮ್ಮ ದೇವಸ್ಥಾನದಲ್ಲೇ ನಾವು ಸೀರಿಯಲ್ ಮೊದಲನೇದು ಮುಹೂರ್ತ ಮಾಡಿದ್ದು ಅದಾದ ನಂತರ ನಮಗೆ ತುಂಬ ಚೆನ್ನಾಗಿ ನಮ್ಮ ಆರ್ಟಿಸ್ಟ್ಗಳಾಗಿರ್ಬೋದು ಟೆಕ್ನಿಷಿಯನ್ಸ್ ಆಗಿರ್ಬೋದು ಅವ್ರ ಹೆಸರುಗಳು ಹೇಳಬೇಕು ಅಂದರೆ ತುಂಬ ಜನ ಇದ್ದಾರೆ ಅಂದರೆ ಜನ್ರೇಷನ್ ಚೇಂಜ್ ಆಗಿದೆ ಪ್ರೀ ಜನ್ರೇಷನ್ ಚೇಂಜ್ ಆಗಿದೆ ಆರ್ಟಿಸ್ಟ್ಗಳೆಲ್ಲ ಎಲ್ಲ ಆರ್ಟಿಸ್ಟು ಕೂಡ ನಮ್ಮ ಪ್ರೊಡಕ್ಷನ್ಗೆ ತುಂಬ ಚೆನ್ನಾಗಿ ಟೈಮಿಗೆ ಬಂದು ಕೆಲಸ ಮಾಡಿ ಅಂದರೆ ಒಂದು ವೇಷ ಪಾಷನ್ ಚೇಂಜ್ ಇರ್ತದೆ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಇರ್ತದೆ ಅದನ್ನೆಲ್ಲದನ್ನು ಅವರು ಯಾವುದೇ ಬೇಸರ ಇಲ್ಲದೆ ವೇರ್ ಮಾಡಿಕೊಂಡು ಹಾಕ್ಕೊಂಡು ತುಂಬ ಚೆನ್ನಾಗಿ ಮಾಡ್ಕೊಂಡು ಬಟ್ ಏನಾಗುತ್ತೆ ಅಂತಂದರೆ ಇದೊಂದು ಶು ಮೈತೋ ಶೋ ಶುರು ಮಾಡೋದು ಅಷ್ಟು ಈಸಿ ಅಲ್ಲ ಏಕೆ ನಾರ್ಮಲ್ ಸೋಷಿಯಲ್ಸ್ ಯಾರು ಬೇಕಾದ್ರು ಮಾಡ್ಬೋದು ಬಟ್ ಇದಕ್ಕೆ ಅದಂತ ಸೆಟ್ ಹಾಕಬೇಕು ಇದಕ್ಕೊಂದು ಆರು ತಿಂಗಳು ಒಂದು ವರ್ಷ ಗ್ರೌಂಡ್ ವರ್ಕ್ ಮಾಡಬೇಕಾಗತ್ತೆ ಅದನ್ನೆಲ್ಲ ಮಾಡಿ ಈ ಹಂತಕ್ಕೆ ತಗೊಂಡೋಗೋದಕ್ಕೆ ನಮಗೆ ಮೊದಲನೇದಾಗಿ ಸುವರ್ಣ ಚಾನಲ್ ಸುವರ್ಣ ಚಾನಲ್ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಕೆಲವರು ನಮಗೆ ಶುರು ಮಾಡ್ಬೇಕಾರಿದ್ರು ಕೆಲವರು ಇಲ್ಲ ಅದು ಎಲ್ಲರಿಗೂ ಮೊದಲನೇದಾಗಿ ಇದು ಶುರು ಮಾಡಿದಾಗ ಡೈರೆಕ್ಟರ್ ನಮ್ಮ ತ್ರಿಶೂಲ್ ಅಂತಿದ್ರು ಅವ್ರೀಗ ನಮ್ಮದೇ ಪ್ರೊಡಕ್ಷನ್ ಅಲ್ಲಿ ಅಂತ ಮಾಡ್ತಿದ್ದಾರೆ ಅದಾದ ನಂತರ ಮಲ್ಲಿಕಾರ್ಜುನ್ ಅಂತ ಬಂದರು ಅವರು ಅದಾದ ಮೇಲೆ ವಿಷ್ಣು ಬಂದಿದ್ದಾರೆ ವಿಷ್ಣು ನಮ್ಮಲ್ಲಿ ಯಡಿಯೂ ಸೇಶ್ವರ ಮಾಡ್ತಿದ್ರು ಅದಾದ ನಂತರ ಈಗ ಮಾಡ್ತಿದ್ದಾರೆ ತುಂಬ ಒಳ್ಳೆ ಡೈರೆಕ್ಟರು ಆಗಲಿರಲು ಕಷ್ಟಪಟ್ಟು ಸ್ಕ್ರಿಪ್ಟ್ ಮೇಲೆ ನಿಗಾ ಇಟ್ಟು ಕೆಲಸ ಮಾಡ್ತಾರೆ ಆರ್ಟಿಸ್ಟ್ ಆರ್ಟಿಸ್ಟ್ಗಳು ಕೂಡ ಅಷ್ಟೇ ತಮ್ಮ ಸಮಯವನ್ನು ಇಡೀ ಈ ಪ್ರಾಜೆಕ್ಟ್ ಮೇಲೇ ಮೀಸಲಿಟ್ಟು ಮಾಡ್ತಾ ಇದ್ದಾರೆ ಈ ತರ ಶೋಗಳನ್ನ ಕನ್ನಡ ಜನತೆ ಖಂಡಿತ ನೋಡ್ತಾ ಇದ್ದಾರೆ ನೋಡ್ದಲ್ಲೇ ಇಲ್ದ್ರೆ ಇಷ್ಟ ಬರಕ್ ಆಗ್ತಿರ್ಲಿಲ್ಲ ನಾನ್ ಕೇಳ್ಕೊಳೋದೇನಂತಂದ್ರೆ ಈ ತರ ನಮ್ಮ ಓನ್ ಕಲ್ಚರ್ ಅಂತ ನಮ್ಮ ಸಂಸ್ಕೃತಿಯ ಧಾರಾವಾಹಿಗಳು ಇನ್ನೂ ಅತಿ ಹೆಚ್ಚು ಬರಬೇಕು ಅನ್ನೋದು ನನ್ನ ಅಭಿಲಾಷೆ ಮೊದಲನೇದಾಗಿ ಇದು ರೀಸೆಂಟ್ ಆಗಿ ಚೇಂಜ್ ಆಗಿದೆ ಟೈಮ್ ಸ್ಲಾಟ್ ಏಟ್ ತರ್ಟಿ ಇಂದ ಇದು ಶುರು ಆಗಿದೆ ಸೊ ಏಟ್ ತರ್ಟಿ ಇಂದ ಮತ್ತೆ ಒಂಬತ್ತು ಗಂಟೆಗೆ ಶಿಫ್ಟ್ ಆಗಿದೆ ಆಮೇಲೆ ಇದರ ಅಂತ ಒಂದು ಹಾಡಿಯನ್ಸ್ ಅಂತ ಇದಾರೆ ಈಗ ಉದಾಹರಣೆಗೆ ಇದನ್ನ ಅತಿ ಹೆಚ್ಚು ನಾರ್ತ್ ಕರ್ನಾಟಕದಲ್ಲಿ ನೋಡ್ತಾರೆ ತುಂಬಾ ಮಾತಾಡ್ತಾರೆ ಈ ಸೀರಿಯಲ್ ಬಗ್ಗೆ ನಾರ್ತ್ ಕರ್ನಾಟಕದಲ್ಲಿ ಹಾಗಾಗಿ ನಮಗೆ ಬಿಗ್ ಬಾಸ್ ಅನ್ನೋದು ಯಾವ ವರ್ಷನೂ ಕೂಡ ನಮ್ಗೆ ಏನು ಸಮಸ್ಯೆ ಆಗಿದೆ ಇಲ್ಲ ಎಷ್ಟು ಇದ್ದೀರಾ ಇತಿರಾ ಅದಾದ್ಮೇಲೆ ಯಾವ್ದಾದ್ರು ಇತಿಹಾಸ ಇರುವಂತಹ ಕಥೆ ಮಾಡಿದರೆ ಮತ್ತೆ ದೈವರ ಕಥೆ ಮಾಡಿದರೆ ಆ ದೇವಸ್ಥಾನಕ್ಕೆ ಹೋಗಿ ಸೇವೆ ಅಲ್ಲಿ ದೇವರ ಹತ್ರ ಹೋಗಿ ಇಲ್ಲ ಖಂಡಿತ ನಾವು ಶುರು ಮಾಡಿದ್ದೇ ಸವದತ್ತಿ ಕ್ಷೇತ್ರದಲ್ಲಿ ನಾವು ಆ ತಾಯಿ ಭಕ್ತರು ಕೂಡ ಹಾಗಾಗಿ ಪ್ರತಿ ಸಲ ಹೋಗ್ತಾನೆ ಇರ್ತೀವಿ ನಾವು ಎರಡು ತಿಂಗಳಿಗೆ ಒಂದು ತಿಂಗಳಿಗೆ ಹೋಗ್ತಾನೆ ಇರ್ತೀವಿ ಆಮೇಲೆ ಆ ಟೆಂಪಲ್ ಅಂದ್ರೆ ಒಂದು ಏನು ಮುಜ್ರಾ ಇಲಾಖೆ ಅದು ಸಹಕಾರ ಇಲ್ದಲೇ ಇದು ಇಷ್ಟು ಮಾಡೋಕಾಗ್ತಿರ್ಲಿಲ್ಲ ಅವ್ರೆಲ್ಲರ ಸಪೋರ್ಟು ಇದೆ ನಮಗೆ ಅಲ್ಲಿ ಅರ್ಚಕರುಗಳು ಆಗಿರ್ಬೋದು ನಾವು ನಮ್ಮ ರೈಟ್ರು ಸ್ನೇಹಿತರನ್ನೆಲ್ಲ ಹೋಗಿ ಮೊದಲನೇದಾಗಿ ಅವ್ರ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡಿ ಏನಿದೆ ಏನಿಲ್ಲ ಆಮೇಲೆ ನಾವೆಲ್ಲ ಕಡೆ ಈ ತರ ಕತೆಗಳನ್ನ ತಿರುಚಿ ಮಾಡೋಕೆ ಆಗಲ್ಲ ಏನು ಇದೆ ವಾಸ್ತವವಾಗಿ ಅದನ್ನೇ ತೋರ್ಸಕ್ ಸಾಧ್ಯ ಹಾಗಾಗಿ ಅವರ ಎಫರ್ಟ್ ನಮ್ಮ ನಾನು ರೈಟ್ ಖಂಡಿತ ತಾಯಿ ಎಲ್ಲಿವರೆಗೂ ಕರ್ಕೊಂಡೋಗ್ತಾರೆ ಅಂತ ಗೊತ್ತಿಲ್ಲ

ಇವತ್ತು ನಮ್ಮೆಲ್ರಿಗೂ ಬಹಳ ಸಂತೋಷದ ದಿನ ಇದು ಯಾಕಂದರೆ ಸಾವಿರ ಸಂಚಿಕೆಗಳ ಸಂಭ್ರಮವನ್ನು ನಾವು ಆಚರಿಸ್ತಾ ಇದ್ದೇವೆ ಇದು ತುಂಬ ಹಳೆಯ ಕಥೆಯಾಗಿರೋದ್ರಿಂದ ನಮ್ಮ ಶ್ರೀನಿಧಿ ಸರ್ ಅರವಿಂದ್ ಸರ್ ಹಾಗೂ ಚಾನಲಲ್ಲಿ ಅದರದೇ ಆದ ಒಂದು ತಂಡ ಸೇರಿಕೊಂಡು ಆ ಕಥೆಯ ಹಿನ್ನೆಲೆ ಏನು ಅದನ್ನು ರಿಸರ್ಚ್ ಮಾಡಿ ಯಾಕಂದರೆ ಸೋಷಿಯಲ್ ಸೀರಿಯಲ್ಗಳಾದರೆ ನಾವು ಹೇಗೆ ಬೇಕಾದರೂ ಮಾಡ್ಕೋಬಹುದು ಅಲ್ಲ ಲಿಮಿಟೇಷನ್ಗಳು ಇರುತ್ತೆ ಹಾಗಂತಲ್ಲ ಆದರೆ ಇದು ಸ್ವಲ್ಪ ಕಷ್ಟದ ವಿಷಯ ಹಾಗಾಗಿ ಅದಕ್ಕೆ ಜಾನಪದ ಕತೆಗಳನ್ನು ಅಥವಾ ತುಂಬ ಹಳೆಯ ಹಾಡುಗಳನ್ನು ಆ ಕತೆ ಏನಿದೆ ಹಿಂದೆ ಅದನ್ನು ರಿಸರ್ಚ್ ಮಾಡಿಕೊಂಡು ಆ ಕತೆ ವಿಸ್ತರಣೆ ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ಗಳು ಇದೆಲ್ಲವನ್ನು ಅವ್ರೇನು ರೆಡಿ ಮಾಡಿ ಕೊಟ್ಟಿರ್ತಾರೆ ಅದನ್ನು ನಾವು ಅದಕ್ಕೆ ತಕ್ಕಂಗೆ ಪ್ರೇಕ್ಷಕರಿಗೆ ಏನ್ ಬೇಕು ಅದನ್ನ ಚಿತ್ರೀಕರಣ ಮಾಡಿ ಕೊಡ್ತಾ ಇದ್ದೇವೆ ಅದು ಜನರಿಗೂ ಇಷ್ಟ ಆಗಿದೆ ಹಾಗಾಗಿ ನಮ್ಮನ್ನು ಇವತ್ತು ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೇನೆ ಇನ್ನು ನಾವಿವತ್ತು ಈ ಮಟ್ಟಕ್ಕೆ ಬರೋಕೆ ನಮ್ಮ ನಿರ್ಮಾಪಕರಾದಂತ ಶ್ರೀನಿವಾಸ್ ಸರ್ ಅರವಿಂದ್ ಸರ್ ಹಾಗೂ ಚಾನಲ್ನ ಎಲ್ಲಾ ಸಿಬ್ಬಂದಿಗಳ ಸಹಕಾರದಿಂದ ಎಲ್ಲ ಕಲಾವಿದರ ಸಹಕಾರದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದು ಮುಟ್ಟಿದ್ದೇವೆ ಅದರಲ್ಲೂ ಇಲ್ಲಿ ತಂತ್ರ ತಂತ್ರಜ್ಞರು ಭಾಳ ಕಷ್ಟಪಡ್ಬೇಕಾಗುತ್ತೆ ಯಾಕಂದರೆ ಒಂದು ಫ್ರೇಮ್ ಹೇಗಿದೆ ಅಲ್ಲೇ ಶೂಟ್ ಮಾಡೋಕ್ಕಾಗಲ್ಲ ಅದು ಹಿಂದಿನ ಕಾಲಕ್ಕೆ ತಕ್ಕಂತೆ ಅದೆಲ್ಲ ರೆಡಿ ಮಾಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಅದರಲ್ಲೂ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ ರಾತ್ರಿ ನಿದ್ದೆ ಕೂಡ ಸರಿಯಾಗಿ ಮಾಡೋಕ್ಕಾಗಲ್ಲ ಅವರಿಗೆ ಯಾಕಂದರೆ ಇವತ್ತಿನ ಟೆನ್ಷನ್ ಜೊತೆಗೆ ನಾಳೆ ಏನಿದೆ ನಾಳೆ ಏನು ಬೇಕು ಆಸಕ್ತಿಗೆ ತಕ್ಕಂತೆ ತಕ್ಕಂತೆ ಅದೆಲ್ಲವನ್ನು ರೆಡಿ ಮಾಡ್ಕೊಳ್ಬೇಕಂದ್ರೆ ನಿಜವಾಗ್ಲೂ ಇದು ಕೆಲವೊಂದು ಸಲ ನಮಗೆ ಮುಕ್ಕಾಲುವರೆ ಎಪಿಸೋಡ್ ಕೊಡಬೇಕಾಗುತ್ತೆ ಕೆಲವೊಂದು ಸಲ ಒಂದೊಂದು ಗಂಟೆ ಎಪಿಸೋಡ್ ಕೊಡಬೇಕಾಗುತ್ತೆ ಅವಾಗ ನಿದ್ದೆ ಇಲ್ಲದೆ ಸು ಕೂಡ ನಮ್ಮ ಟೆಕ್ನಿಷಿಯನ್ಸ್ ತಂಡ ಅದರಲ್ಲೂ ಡೈರೆಕ್ಷನ್ ತಂಡ ಏನಿದೆ ಅದು ಹಗಲೂ ರಾತ್ರಿ ಕೆಲಸ ಮಾಡಿರುತ್ತೆ ಇಡೀ ತಂಡದ ಒಂದು ಸತತವಾದ ಪರಿಶ್ರಮದಿಂದ ನಾವೆಲ್ಲ ಇವತ್ತು ಈ ಎಲ್ಲರೂ ಸೇರ್ಕೊಂಡು ಈ ಖುಷಿಯ ಸಂಭ್ರಮ